ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಇತ್ತೀಚೆಗೆ ನಾನು ಗಮನಿಸಿದಂತೆ ಕೆಲವು ಕಡೆಗಳಲ್ಲಿ ಕನ್ನಡ ಆಜ್ಞೆಗಳ ಜಾರಿಗೊಳಿಸುವ ಅಗತ್ಯತೆ ಇದೆ ಅನ್ನಿಸಿತು. ಹಾಗಾಗಿ ಇದನ್ನು ಜಾರಿಗೊಳಿಸುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಹುಟ್ಟು ಹಾಕುವ ಬನ್ನಿ. ಕರ್ನಾಟಕದಲ್ಲಿ NCC, NSS ಮತ್ತು ಇತರೆ ಸಮವಸ್ತ್ರಧಾರಿ ತುಕಡಿಗಳಲ್ಲಿ ಪೊಲೀಸರಂತೆ ಕನ್ನಡ ಆಜ್ಞೆಗಳನ್ನು ಜಾರಿಗೊಳಿಸುವುದರಿಂದ ಹಲವಾರು ಪ್ರಯೋಜನಗಳಿವೆ. ಅವುಗಳ ಹೀಗಿವೆ. 1. ಭಾಷಾ ಅಸ್ಮಿತೆಯ ರಕ್ಷಣೆ ಮತ್ತು ಪ್ರೋತ್ಸಾಹ. ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಮತ್ತು ಶಿಕ್ಷಣದ ಭಾಷೆಯಾಗಿರುವುದರಿಂದ NCCಯಂತಹ ರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳ ಚಟುವಟಿಕೆಗಳಲ್ಲೂ ಕನ್ನಡವನ್ನು ಅಳವಡಿಸುವುದು ರಾಜ್ಯದ ಭಾಷಾ ಮತ್ತು ಸಾಂಸ್ಕೃತಿಕ ಅಸ್ಮಿತೆಯನ್ನು ಗಟ್ಟಿಗೊಳಿಸುತ್ತದೆ. ಇದು ಕನ್ನಡ ಭಾಷೆಗೆ ಸಿಗುವ ಗೌರವವನ್ನು ಹೆಚ್ಚಿಸುತ್ತದೆ. 2. ಕೆಡೆಟ್ಗಳಿಗೆ ಸುಲಭ ಗ್ರಹಿಕೆ ಮತ್ತು ಉತ್ತಮ ಕಾರ್ಯಕ್ಷಮತೆ. ಸ್ಪಷ್ಟತೆ. ಕನ್ನಡ ಮಾತನಾಡುವ ಕೆಡೆಟ್ಗಳಿಗೆ ಇಂಗ್ಲಿಷ್ ಅಥವಾ ಹಿಂದಿ ಕಮಾಂಡ್ಗಳಿಗಿಂತ ತಮ್ಮದೇ ಭಾಷೆಯ ಆಜ್ಞೆಗಳನ್ನು ಅರ್ಥಮಾಡಿಕೊಳ್ಳುವುದು ಸಂತೋಷ, ಸುಲಭ ಮತ್ತು ತ್ವರಿತವಾಗಿರುತ್ತದೆ. ಗ್ರಹಿಕೆಯ ವೇಗ. ಪಥ ಸಂಚಲನದಲ್ಲಿ ಕ್ಷಣಾರ್ಧದಲ್ಲಿ ಆಜ್ಞೆಯನ್ನು ಗ್ರಹಿಸಿ ಪ್ರತಿಕ್ರಿಯಿಸಬೇಕಾಗುತ್ತದೆ. ಮಾತೃಭಾಷೆಯಲ್ಲಿನ ಆಜ್ಞೆಗಳು ಈ ಗ್ರಹಿಕೆಯ ವೇಗವನ್ನು ಹೆಚ್ಚಿಸಿ, ಉತ್ತಮ ಮತ್ತು ದೋಷರಹಿತ ಕಾರ್ಯಕ್ಷಮತೆ ನೀಡಲು ಸಹಕಾರಿ. ಕೌಶಲ್ಯದ ಅಭಿವೃದ್ಧಿ. ಆಜ್ಞೆಗಳ ಅರ್ಥವನ್ನು ಹೃದಯದಿಂದ ಅರಿತುಕೊಂಡು ಕಾರ್ಯನಿರ್ವಹಿಸುವುದರಿಂದ ಕೆಡೆಟ್ಗಳ ಶಿಸ್ತು ಮತ್ತು ಸಮರ್ಪಣೆ ಹೆಚ್ಚುತ್ತದೆ. 3. ಸಮಾನತೆ ಮತ್ತು ಪ್ರಾದೇಶಿಕ ಪ್ರಜ್ಞೆ. ಪೊಲೀಸ್ ಇಲಾಖೆಯಂತಹ ಸಂಸ್ಥೆಗಳು ಈಗಾಗಲೇ ಕನ್ನಡ ಆಜ್ಞೆಗಳನ್ನು ಪರಿಣಾಮಕಾರಿಯಾಗಿ ಬಳಸುತ್ತಿರುವುದು ಇತರ ಸೇವೆಗಳಿಗೂ ಇದು ಸಾಧ್ಯ ಮತ್ತು ಉಪಯುಕ್ತ ಎಂಬುದನ್ನು ತೋರಿಸುತ್ತದೆ. ಈ ಕ್ರಮವು ರಾಜ್ಯದ ಎಲ್ಲಾ ಸಂಸ್ಥೆಗಳಲ್ಲಿ ಕನ್ನಡದ ಬಳಕೆಗೆ ಸಮಾನ ಅವಕಾಶ ಒದಗಿಸುತ್ತದೆ. 4. ಸರ್ಕಾರಕ್ಕೆ ಮನವಿ ಮತ್ತು ಮುಂದಿನ ಹೆಜ್ಜೆಗಳು. ನಿಮ್ಮ ಮನವಿಯನ್ನು ಸರ್ಕಾರವು ಗಣನೆಗೆ ತೆಗೆದುಕೊಳ್ಳಲು ಈ ಕೆಳಗಿನ ಅಂಶಗಳನ್ನು ಒತ್ತಿ ಹೇಳಬಹುದು. ರಾಜ್ಯ ಸರ್ಕಾರದ ಆದೇಶ. ರಾಜ್ಯ ಸರ್ಕಾರವು ತನ್ನ ವ್ಯಾಪ್ತಿಯಲ್ಲಿ ಬರುವ ಶಿಕ್ಷಣ ಸಂಸ್ಥೆಗಳ ಮೂಲಕ NCC ಮುಖ್ಯ ಕಚೇರಿಗಳಿಗೆ ಕನ್ನಡದ ಸಮಾನ ಪದಗಳ ಪಟ್ಟಿಯನ್ನು ಕಳುಹಿಸಿ, ಅವುಗಳ ಬಳಕೆಗೆ ಆದೇಶವನ್ನು ಹೊರಡಿಸಲು ಮನವಿ ಸಲ್ಲಿಸಬೇಕು. ಪರಿವರ್ತನಾ ಅವಧಿ. ಈ ಬದಲಾವಣೆಯನ್ನು ಹಂತ ಹಂತವಾಗಿ ಜಾರಿಗೆ ತರಲು ಒಂದು ನಿರ್ದಿಷ್ಟ ಪರಿವರ್ತನಾ ಅವಧಿಯನ್ನು ನಿಗದಿಪಡಿಸುವುದು ಸೂಕ್ತ. ಇದರಿಂದ ಶಿಕ್ಷಕರು ಮತ್ತು ಕೆಡೆಟ್ಗಳು ಹೊಸ ಆಜ್ಞೆಗಳಿಗೆ ಹೊಂದಿಕೊಳ್ಳಲು ಅವಕಾಶ ಸಿಗುತ್ತದೆ. ಈ ವಿಷಯದ ಕುರಿತು ಸಾರ್ವಜನಿಕವಾಗಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳನ್ನು ಆರಂಭಿಸುವುದು ಮತ್ತು ಶಿಕ್ಷಣ ಇಲಾಖೆ ಹಾಗೂ NCC ನಿರ್ದೇಶನಾಲಯಗಳಿಗೆ ಮನವಿ ಪತ್ರಗಳನ್ನು ಸಲ್ಲಿಸುವುದು ಈ ಆದೇಶದ ಜಾರಿಗೆ ಸಹಾಯ ಮಾಡಬಹುದು. ಧನ್ಯವಾದಗಳು.